ಅಲ್ಲ, ಈ ಕಡೆ ನಮ್ ಸತ್ಯ ಮಾಮ ಬರಕತ್ತಾನ.
ನೀರ್ ತರ್ಸ್ಯಾರ ಅದಕ್ಕೆ ಅವರು ಎರಡು ಸಲಕ್ಕೆ.
ಬರ್ಲಿ ಬರ್ಲಿ, ಏನಾದ್ರೂ ನಾವು ನಮ್ದು ಏನಕ್ಕೆ.
ನಮ್ಮ ಗೋಡ್ಯಾಗ ಕುಂಡ್ರಿಸವನ ತಳಗ ಹನಿ ಹನಿ ಬೀಳ, ಗೊತ್ತಿರ್ಲಿ ಗಡಿಗಿ ತಳ ತಳಗ ಹನಿ ಹನಿ ಬೀಳ. ಯಾಕ್ ಸಖಿ ಇಟ್ಟ ಏನ್ ವಿಚಾರ ಮಾಡ್ಲಿಕತ್ತಿದಿ? ಯಾನ್ ನಮ್ಮ ನಾಟಕ ಗೀಟಕ ನಿನ್ ಮ್ಯಾಗ ಬಿದ್ದದ ಏನು?
ಇಲ್ಲ, ಏನು ವಿಚಾರ ಮಾಡಕತ್ತಿಲ್ಲ, ನಿಂದೆ ವಿಚಾರ ಮಾಡಕತ್ತಿದ್ರು ನೋಡು, ಯಾವಾಗ ಬರ್ತೀ ಅಂತ.
ಈಗೇ ಬಂದ್ ನಿಂತಿದಲ್ಲ. ಅಲ್ಲ, ಅಂತದ್ ಏನಾಗೈತಿ ನೀ ವಿಚಾರ ಮಾಡಕ? ಏನ ಮಾಲಕರಿಗೆ ದೇಣೆ ಗಿಣೆ ಕೊಟ್ಟು ಬಂದಾರ ಏನು?
ಇಲ್ಲ ಮಾಮ, ಅವ್ರ ಅದ ನೋಡಿ ಎರಡು ಮಂದಿ ಗಂಟೆ ಬಿದ್ದಾರ.
ಹಾ,
ಅವ್ರ ಎರಡು ಮಂದಿ ಒಳಗೆ ಯಾರನ್ನ ಮದ್ವಿ ಮಾಡ್ಬೇಕಂತ ವಿಚಾರ ಮಾಡ್ಕೋಕತ್ತೀನಿ.
ಯಾರ ಮದಿ ಮಾಡ್ಕೊಂಡ್ ನನಗೆ ಹೋಗ್ಬೇಕು ನೋಡಿರ್ತೀನಿ.
ಇಲ್ಲ ಇಲ್ಲ, ಅವನಿಗೆ ಹೇಳ ಕಳ್ಸಿದ, ನಿನಗ ಮದ್ವಿ ಮಾಡ್ಕೋಬೇಕಂತ ವಿಚಾರ ಮಾಡಿಲ್ಲ ನಾನು.
ನನಗ ಯಾಕ ಡೌಟ್ ಏನು?
ಹಾ ಮತ್ತ. ಇಲ್ಲ ಮಮ್ಮ,
ಡೌಟ್ ಇಟ್ಕೋಬೇಡ, ಡೌಟ್ ಕ್ಲಿಯರ್ ಮಾಡ ಮಗನ. ನಡಿ, ಅದ್ರಿಗಿಂದ ಡೌಟ್ ಕ್ಲಿಯರ್ ಮಾಡ್ತೀನಿ. ಮನಸ್ಸನ್ನ ತೆಗೆದು ಬಿಡು, ಒಟ್ಟ ಡೌಟ್ ಏನು ಇಟ್ಕೊಳ್ಳೋದಿಲ್ಲ.
ಇಲ್ಲ ಮಮ್ಮ, ನಿನ್ ಮ್ಯಾಗ ಒಟ್ಟು ಡೌಟ್ ಇಟ್ಕೊಂಗೇ ಇಲ್ಲ ನಾನು.
ಹಾಗಾದ್ರೆ ಏನಾಗೈತಿ ಹೊಯ್ಕೋರಿ?
ಏನ
ಅನಾಗ ಹಿಡಿದು ಕೇಳಕತ್ತಿದ ಮಾರಿ ಪೀರಿ ಹಿಂಗ್ಯಾಕ್ ಮಾಡಿದೆ ನೀನ್? ಅವನ ನೀರ್ ಕಸ ಒಲಿ ಮಾಡಂಗ.
ಯಾಕ ಬಾಳ್ ಮಾತಾಡಕತ್ತಿಯಲ್ಲ? ಅಲ್ಲ, ಅದೇ ಹೇಳಕತ್ತಿಲ್ಲ, ಎರಡು ಮಂದಿ ಗಂಟು ಬಿದ್ದಾರ, ಅವ್ರಿಬ್ರು ಮಂದಿ.
ಆ
ಅವ್ರಿಬ್ರು ಮಂದಿ ಗಂಟು ಬಿದ್ದಾರ.
ಏನ್ ಮಾಡಿಲ್ಲಲ್ಲ?
ಏನು ಮಾಡಿಲ್ಲ ಮಮ್ಮ, ಮಾಡಕತ್ತಿರ ನಾ ಮಾಡ್ಸ್ಕೊಂಡಿಲ್ಲ ಬಿಡ. ನೀ ಯಾಕೆ ವಿಚಾರ ಮಾಡಾಕತ್ತಿ?
ಯಪ್ಪ, ಆ ಮಕ್ಕಳಿಗೆ ಪುಣ್ಯ ಹತ್ತಲಿ. ಕುಡಿಯ ನೀರ ಉಚ್ಚಿ ವಯಸ್ಸುಳಿ ಮಕ್ಕಳವ್ರು.
ಇರ್ಲಾಕ ಅವ್ರ ಹೆಂಗ್ರ ಇರ್ಲಾಕ, ನಾ ಅಂತಕಿ ಅಲ್ಲ ಮಾಮ. ನಾನಂತೂ ಒಂದ್ ನಿರ್ಧಾರ ಮಾಡೀನಿ, ನಾನ್ ನಿನ್ನ ಮದ್ವಿ ಮಾಡ್ಬೇಕಂತ ಮಾಡ್ಕೊಂಡಿನಿ, ಮದ್ವಿ ಮಾಡ್ಕೋಬೇಕಂತ ಮಾಡೀನಿ.
ಏನಂತೇಳಿ ಅವಾಗೆ ಹೊಯ್ಕೊಂಡ ನಿನಗ ಮಾಡ್ಕೊಳ ನಡೀರ, ಮಾಡ್ಕೊಳ ನಡಿ. ಮಲ್ಲಯ್ಯನ ಜಾತ್ರೆ ಆಗೈತಿ. ಆ ನನ್ನ ಮಕ್ಕಳು ಹೆಣ್ಣ ನಾಯಿ ಗಂಟು ಬಿದ್ದಂಗ ಗಂಟು ಬಿದ್ದಾರ ನಿನಗ. ನೀ ಅವಾಗೆ ಹೂ ಅಂದಿದ್ಯಪ್ಪ ಅಂದ್ರ ಹೇಳತ್ತನ ಒಂದು ಬಗಲಾಗ ಜ್ಯೂಸ್ ಕುಡಿತೀವಿ ನಿನಗ. ಏನೂ ಮಾಡೋದಿಲ್ಲ.
ಏನ್ ಮಾಡುದು?
ನಾಳಿಗ ಸರಿಯಾಗಿ ಮುಂಜಾನೆ 9ಕ್ಕೆ ಮಾಸ್ತರ್ ಈ ಕಡೆ ಹಚ್ಬಿಟ್ಟದ, ನಾವು ಮಲ್ಲನ ಗುಡಿ ಹೋಗಿ ಪಟ್ಟಿ ಬರ್ತಾವ ಅಟ್ಟೆ ಮಾಡಂಗ ನಾಳಿಗ.
ಹಾ,
ಈಗ ಯಾರಿಗದ ಮಾಸ್ತರ ಚಾರ್ಸನ್ರಿ. ಹೇಳ ಹುಡುಗಿ, ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಕಡಲ್ಗಾಯಿ ಮಂದಿರ ದಾರಿ ಮುಟ್ಟುತ್ತೇನ, ನಿನ್ನ ಬಿಡುದಿಲ್ಲ.
ಬಿಡ್ತೀನಿ ಬಿಡಂಗಿಲ್ಲ.
ಕಾಲೇಜ್ ತುಂಬಾ ಓಡಾಡಿ ಹೇಳ್ತಿದ್ದಿ ಮಲ್ಲುಮಮ್ಮ ಗಂಡಂತ. ಹೌದಲ್ಲ ಸುದಿನಿಯ ಹೂವ ನಿನಗ ಕೊಟ್ಟೆಲ್ಲ ಮನಗಂಡನು.
ಮಾಮ, ಹಂಗಾರ
ನಡಿ ಹೋಗಲಿ.
ನಡಿ.